Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ನಮ್ಮ Yeradu Kanasu Episode 60 ಎಪಿಸೋಡ್ನ ಹಾಕ್ತಾಯಿದ್ದೀನಿ. ಸೊ ಇವತ್ತಿಗೆ ನಮ್ಮ ಶರತ್ ಹಾಗೆ ಲಾವಣ್ಯ ಎಂಗೇಜ್ಮೆಂಟ್ಗೆ ಪರ್ಚೇಸಿಂಗ್ ಅಂತ ಹೇಳಿ ಮನೆಯವರೆಲ್ಲ ಹೊರಡ್ತಾ ಇದ್ದಾರೆ. ಸೊ ಆದರೆ ಅಲ್ಲಿ ಯಾರು ಪರ್ಚೇಸ್ ಮಾಡಿರೋದನ್ನ ನಮ್ಮ ಶರತ್ ತಗೊಳ್ತಾನೆ, ಹಾಗೆ ನಿತ್ಯಾಗೆ ಯಾರು ಪರ್ಚೇಸ್ ಮಾಡ್ತಾರೆ ಅನ್ನೋದನ್ನೆಲ್ಲ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ. ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಲವ್ you all. ಹೋಗಿ ವೀಡಿಯೋನ ನೋಡ್ಕೊಂಡು ಬನ್ನಿ.
ಅವಳ ಸೆಲೆಕ್ಷನ್ನೇ ಫೈನಲ್. ಮನೆಯವರೆಲ್ಲ ಸಂಭ್ರಮದಿಂದ ಶಾಪಿಂಗ್ ಮಾಡೋದಕ್ಕೆ ಹೊರಟರು. ನಿತ್ಯ ಅಡುಗೆ ಮನೆಯಲ್ಲಿ ಇದ್ದಿದ್ದು ನೋಡಿ ರಾಧಾ ಅಲ್ಲಿಗೆ ಬಂದ್ಲು. ನಿತ್ಯ, ಯಾಕಿನ್ನೂ ರೆಡಿ ಆಗದೆ ಇದೆಯಾ? ಶಾಪಿಂಗ್ ಹೋಗಲ್ವಾ ನೀನು? ನಿತ್ಯ ಬೇಸರದಲ್ಲಿ, ನಾನು ಯಾಕಕ್ಕ, ಮನೆಯವರೆಲ್ಲ ಹೋಗಿ ಬರ್ತಾರೆ ಬಿಡಿ. ರಾಧಾ, ಯಾಕೆ ಅಂದರೆ ನೀನು ಮನೆಯವಳೆ ಅಲ್ವಾ, ಸುಮ್ಮನೆ ಹೋಗಿ ರೆಡಿ ಆಗ್ಬಿಟ್ಟು ಬಾ, ಹೋಗಿ ಬರುವೆ. ವರ್ಷ ಕೂಡ ಅಲ್ಲಿಗೆ ಬರ್ತಾಳೆ. ನಿತ್ಯ ಅಕ್ಕ, ಅತ್ತೆ, ಅಜ್ಜಿ ನಿಮ್ಮನ್ನು ಕರ್ಕೊಂಡು ಬರಕ್ಕೆ ಹೇಳಿದ್ರು, ಬನ್ನಿ ಹೋಗೋಣ. ನಿತ್ಯ, ನಾನು ಬರಲ್ಲ ವರ್ಷ, ನೀವು ಹೋಗಿ ಬನ್ನಿ. ಅಷ್ಟ್ರಲ್ಲಿ ಶರತ್, ಯಾಕೆ ಬರಲ್ಲ? ನೋಡು ನಿತ್ಯ, ನೀನು ತುಂಬ ಡಲ್ಲಾಗಿದ್ಯಾ, ಯಾಕೆ ಅಂತ ಕೇಳಿದ್ದಕ್ಕೆ ಏನು ಕೇಳಬೇಡಿ ಅಂತ್ಯ. ನಿನ್ನ ಮೈಂಡ್ ಮತ್ತು ಮನಸ್ಸು ಡೈವರ್ಟ್ ಆಗಬೇಕು, ಅದಕ್ಕೆ ನೀನು ಹೊರಗೆ ಬರಬೇಕು. ಅಟ್ಮಾಸ್ಫಿಯರ್ ಚೇಂಜ್ ಆದರೆ ಎಲ್ಲ ಸರಿ ಹೋಗುತ್ತೆ. ನಾನು ಹೇಳ್ತಾ ಇದ್ದೀನಿ, ನೀನು ಬರ್ತಾ ಇದೀಯಾ ಅಷ್ಟೆ. 5 ಮಿನಿಟ್ಸ್ ಟೈಮ್ ಅಷ್ಟೇ ನಿನಗೆ, ಬೇಗ ರೆಡಿ ಆಗಿಬಿಟ್ಟು ಬಾ, ನಾವು ಹೊರಗಡೆ ಇರ್ತೀವಿ ಅಂತ ಹೇಳಿಬಿಟ್ಟು ಖಡಕ್ಕಾಗಿ ಹೇಳ್ಬಿಟ್ಟು ಹೋಗ್ತಾನೆ. ವರ್ಷ ನೋಡಿದ್ರಾ, ಶಂಕದಿಂದ ಬಂದ್ರೇ ತೀರ್ಥ ಅಂತಾರೆ, ಅಣ್ಣನೇ ಹೇಳಿ ಆಯ್ತಲ್ಲ, ಬನ್ನಿ ಬನ್ನಿ ಬೇಗ ರೆಡಿಯಾಗಿ ಹೇಳ್ಕೊಂಡು ಹೋದ್ಲು. ರೆಡಿ ಮಾಡಿಸಿ ಕರ್ಕೊಂಡು ಬರ್ತಾಳೆ. ಶರತ್, ದಾಮು, ನೀನು ಅಪ್ಪ, ಅಜ್ಜಿ, ಅಮ್ಮ, ಅತ್ತೆನ ಒಂದು ಕಾರ್ನಲ್ಲಿ ಕರ್ಕೊಂಡು ಬಾ. ನಿತ್ಯ ವರ್ಷ ಹತ್ಕೊಳ್ಳಿ. ನಿತ್ಯ ಕಾರ್ ಡೋರ್ ಓಪನ್ ಮಾಡಿದ್ಲು. ಅಷ್ಟರಲ್ಲಿ ಲಾವಣ್ಯ ಅರ್ಜೆಂಟ್ನಲ್ಲಿ ಓಡ್ ಬಂದ್ಲು. ಶರತ್, ಎಷ್ಟೊತ್ತು ಮಾಡ್ತೀಯ Lavanya? Lavanya, sorry sorry Sharath, daddy call ಮಾಡಿದ್ರು, ಮಾತಾಡ್ತಾ ಇದ್ದೆ. ಡ್ಯಾಡಿ ಮಮ್ಮಿ ಇಬ್ಬರು ಶಾಪಿಂಗ್ ಮಾಲ್ನಲ್ಲಿ ಬರ್ತಾರಂತೆ, ನಾವು ಹೋಗಿ ಜಾಯ್ನ್ ಆಗಬೇಕು ಅಷ್ಟೆ, ನಡಿ ಹೋಗೋಣ ಅಂತ ಕಾರ್ ಡೋರ್ ಹಿಡಿದು ನಿಂತ ನಿತ್ಯಾನ ಪಕ್ಕ ಸರಿಸಿ ಕುಳಿತುಕೊಂಡ್ಲು. ನಿತ್ಯ ಶರತ್ನ ನೋಡಿದ್ಲು. ಶರತ್ತೇ ಹಿಂದಿನ ಡೋರ್ ಓಪನ್ ಮಾಡಿ ಕುತ್ಕೋ ಅಂತ ಸನ್ನೆ ಮಾಡ್ದ. ಅಷ್ಟ್ರಲ್ಲಿ ಪುಟಾಣಿ ಚಿರು ಕೂಡ ಓಡ್ ಬರುತ್ತೆ. ಶರತ್ ಮಾಮ, ನನ್ನನ್ನು ಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಕೇಳುತ್ತೆ. ಶರತ್, ನಿನ್ ಎಲ್ಲಿ ಬಿಟ್ಟು ಹೋಗೋಕ್ಕಾಗುತ್ತೆ ಹೇಳು, ಬಸವನ ಹಿಂದೆ ಬಾಲ ಅನ್ನೋ ಹಾಗೆ ನಿತ್ಯ ಇರೋ ಕಡೆ ನೀನು ಇರಲೇಬೇಕಲ್ಲ ಅಂತ ನಗ್ತಾ, ನಿನ್ನ ನಿತ್ಯ ಡಾರ್ಲಿಂಗ್ ಜೊತೆ ಕೂತ್ಕೋ ಅಂದ. ನಿತ್ಯ ಬಾ ಪುಟಾಣಿ ಹಿಂದೆನೇ ಕುತ್ಕೊಂಡ್ಲು.
ಶರತ್ ವರ್ಷ ನಿತ್ಯ ಜೊತೆ ಕೂತ್ಕೋ ಅಂತ ಹೇಳ್ದ. ವರ್ಷ ಕೂಡ ಕೂತ್ಕೊಂಡ್ಲು. ಎಲ್ಲರೂ ಕಂಠೀರವ ಫ್ಯಾಷನ್ ಮಾಲ್ಗೆ ಹೋದರು. ಲಾವಣ್ಯ ತಂದೆ MLA Rudraprasad ಮತ್ತು ಅವರ ಶ್ರೀಮತಿ ಪದ್ಮ ಕೂಡ ಅವ್ರಿಗಿಂತ ಮುಂಚೆ ಹಾಜರಾಗಿದ್ದರು. ಇವ್ರನ್ನ ನೋಡಿ ಬರಬೇಕು ಬರಬೇಕು ಭಾವಿ ಅಳಿಯಂದ್ರೆ ಮತ್ತು ಫ್ಯಾಮಿಲಿ ಅಂತ welcome ಮಾಡಿದ್ರು. ಚಂದ್ರಶೇಖರ್, ಹಲೋ ಬೀಗ್ರೆ, how are you, ಪ್ರಯಾಣ ಎಲ್ಲ ಸುಖವಾಗಿತ್ತಾ ಅಂತ ಕೇಳಿದ್ರು. MLA Rudraprasad, first class ಬೀಗ್ರೆ ಅಂದ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಹೇಳೋದಿತ್ತು. ಎಂಗೇಜ್ಮೆಂಟ್ ಜೊತೆ ರಿಸೆಪ್ಷನ್ ಮತ್ತು ಮ್ಯಾರೇಜ್ ಕೂಡ ಇವಾಗಲೇ ಬಟ್ಟೆ ಚಾಯ್ಸ್ ಮಾಡಿಬಿಡೋಣ. ಯಾಕಂದರೆ ನನಗೆ ತುಂಬ ಅರ್ಜೆಂಟ್ ಕೆಲಸ ಇರೋದ್ರಿಂದ ನಾನು ಚೆನ್ನೈಗೆ ವಾಪಸ್ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದಮೇಲೆ ಎಲೆಕ್ಷನ್ ಅದು ಇದು ಇದ್ದೇ ಇರುತ್ತೆ. ಹೇಗೂ ಎರಡು ಫ್ಯಾಮಿಲಿ ಒಟ್ಟಿಗೆ ಸೇರಿದ್ದೀವಿ, ಏನು ಬೇಕೋ ಎಲ್ಲ ಇವತ್ತೇ ಅರೇಂಜ್ಮೆಂಟ್ಸ್ ಮಾಡಿಬಿಡೋಣ. ಚಂದ್ರಶೇಖರ್, ಶ್ಯೂರ್, ಹಾಗೆ ಮಾಡೋಣ ಬನ್ನಿ ಹೋಗೋಣ ಅಂತ ಎಲ್ಲ ಒಳಗೆ ಹೋದರು. ರುದ್ರಪ್ರಸಾದ್ ನಿತ್ಯಾನೇ ನೋಡಿಕೊಂಡು ಏನೋ ಯೋಚಿಸ್ತಾ ಹೋಗ್ತಿದ್ದ. ವರ್ಷ, ನಿತ್ಯಕ್ಕ ರಾಧಕ್ಕನು ಬಂದಿದ್ರೆ ಚೆನ್ನಾಗಿರೋದು ಅಲ್ವಾ ಅಂದ್ಲು. ನಿತ್ಯ, ಈ ಟೈಮ್ನಲ್ಲಿ ರಾಧಾ ಅಕ್ಕ ಹಾಗೆಲ್ಲ ಓಡಾಡೋದು ಆಗಲ್ಲ ವರ್ಷ, 8 ಮಂತ್ಸ್ ಆಗಿದೆ ಅಲ್ವಾ, ಅವ್ರಿಗೆ ರೆಸ್ಟ್ ತೊಗೊಂಡಷ್ಟು ತುಂಬ ಒಳ್ಳೆಯದು, ಅವ್ರಿಗೆ ನಾವೇ ಸೀರೆ ಸೆಲೆಕ್ಟ್ ಮಾಡೋಣ ಅಂತ ಖುಷಿಯಿಂದ ಒಳಗೋದ್ರು. ಎಲ್ಲರೂ ಅವ್ರವ್ರಿಗೆ ಬೇಕಾದಷ್ಟು ಸೀರೆ, ಡ್ರೆಸ್, ಕುರ್ತಾಸ್ ಎಲ್ಲನೂ ಪರ್ಚೇಸ್ ಮಾಡಿದ್ರು. ಲಾವಣ್ಯ ನಿತ್ಯನ ನೋಡಿ ಉರ್ಸೋಕೆ, ಶರತ್ ನಿಮಗೆ ನಾನು ಸೂಟ್ ಚಾಯ್ಸ್ ಮಾಡ್ತೀನಿ ಓಕೆನಾ ಅಂತ ಹೇಳಿ ಮರೂನ್ ಕಲರ್ ಸೂಟ್ ಅವನಿಗೆ ಹಿಡಿದು, ಇದು ನೋಡಿ ಎಷ್ಟು ಚೆನ್ನಾಗಿದೆ, ನಿಮಗೆ ಸೂಟಬಲ್ ಆಗುತ್ತೆ ಅಂತ ನೋಡ್ತಾಳೆ. ನಿತ್ಯ ಅವನನ್ನೇ ನೋಡ್ತಿದ್ಲು. ಶರತ್ ನಿತ್ಯನ ನೋಡ್ತಾನೆ, ಸೂಟ್ ಹೇಗಿದೆ ಅಂತ ಸನ್ನೆ ಮಾಡ್ದ. ನಿತ್ಯ ಅವನ್ನ ಮತ್ತೆ ಆ ಸೂಟ್ನ ನೋಡಿ ಚೆನ್ನಾಗಿಲ್ಲ ಅಂತ ತಲೆ ಆಡಿಸ್ತಾ ಸನ್ನೆ ಮಾಡ್ತಾಳೆ. ಶರತ್ ಅವಳನ್ನ ನೋಡಿ, ಲಾವಣ್ಯ ಈ ಕಡೆ ಇದು ಚೆನ್ನಾಗಿಲ್ಲ, ಲಾವಣ್ಯ ಬೇರೆ ನೋಡು ಅಂದ. Lavanya white and yellow mix ಇರೋ ಮತ್ತೊಂದು ಶರ್ಟ್ ಹಿಡಿದು, ಇದು ಹೇಗಿದೆ, ವಾವ್ ಅಲ್ವಾ, ಇದನ್ನೇ ತಗೊಳ್ಳೋಣ ಅಂದ್ಲು. ಶರತ್ ಮತ್ತೆ ನಿತ್ಯನ ನೋಡ್ತಾನೆ. ನಿತ್ಯ ಮತ್ತೆ ತಲೆ ಆಡಿಸಿ ಚೆನ್ನಾಗಿಲ್ಲ ಅಂದ್ಲು. ನಿತ್ಯ ಲೈಟ್ ಪಿಂಕ್ ಸೂಟ್ನ ನೋಡಿ ಇದ್ ತಗೋ ಅನ್ನೋ ಹಾಗೆ ಆ ಸೂಟ್ಗೆ ಕಣ್ಣಾಡಿಸಿ ಸನ್ನೆ ಮಾಡಿದ್ಲು. ಶರತ್ ಆ ಸೂಟ್ನ ನೋಡ್ದ. ಅದನ್ನ ಕೈಗೆ ತಗೊಂಡು, ಇದು ಚೆನ್ನಾಗಿದೆ, ಇದು ಸೂಟೇಬಲ್ ಆಗುತ್ತೆ ಅಲ್ವಾ ಅಂತ ತನ್ನ ಮುಖಕ್ಕೆ ಹಿಡ್ದ. ನಿತ್ಯ ಅದನ್ನ ನೋಡಿ ಸ್ಮೈಲ್ ಮಾಡ್ತಾ ಸೂಪರ್ ಅಂದ್ಲು. ಶರತ್ ಅದನ್ನ ನೋಡಿ ತಾನು ಸ್ಮೈಲ್ ಮಾಡ್ತಾನೆ. ಲಾವಣ್ಯ, ಇದಾ ಚೆನ್ನಾಗಿಲ್ಲ ಶರತ್, ಬೇರೆ ನೋಡೋಣ ಅಂದ್ಲು. ನಿತ್ಯನ ನೋಡ್ತಾನೆ ಶರತ್. ಲಾವಣ್ಯ ಹೇಳಿದ ಕೇಳಿ ನಿತ್ಯ ಸೈಲೆಂಟಾಗಿ ಆ ಕಡೆ ಈ ಕಡೆ ನೋಡ್ತಾ ಶರತ್ನ ನೋಡ್ತಾಳೆ. ಇದೆಲ್ಲ ನಮ್ಮ ಶರತ್ ಹಾಗೆ ನಿತ್ಯಾಳ ಕಣ್ ಕಣ್ ಸಲಿಗೆ.
ಶರತ್ ನಿತ್ಯ ಹಾಗೆ ನಿಂತಿರೋದು ನೋಡಿ, ಬೇಡ ಲಾವಣ್ಯ, ನನಗಿದಿಷ್ಟ ಆಯಿತು, ಇದೇ ಓಕೆ ಅಂತ ನಿತ್ಯ ಸೆಲೆಕ್ಟ್ ಮಾಡಿದ ಸೂಟ್ನ ಫೈನಲ್ ಮಾಡ್ದ. ನೋಡಿ, ಎಷ್ಟೇ ದೂರ ಮಾಡಿದ್ರು ಅವ್ರ ಮನ್ಸು ಅನ್ನೋದು ದೂರ ಆಗಿಲ್ಲ. ಅದು ನೋಡಿ ನಿತ್ಯ ಯಾರು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಮನ್ಸಿಗೆ ಇಷ್ಟವಾದವ್ರು ಎಲ್ಲಿದ್ದಾರೆ ಯಾರು ಅನ್ನೋದು ಮನ್ಸಿಗೆ ಮಾತ್ರ ಗೊತ್ತಾಗುತ್ತೆ. ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ನನ್ನ ಕಲಾವಿದ ನನ್ನಿಂದ ದೂರ ಆಗಲ್ಲ ಅಂತ ನಗ್ತಾ ಅಲ್ಲಿಂದ ಹೋದ್ಲು. ವರ್ಷ, ನಿತ್ಯಕ್ಕ ಆ ಕಡೆ ವೆರೈಟಿ ಸ್ಯಾರೀಸ್ ಸೆಕ್ಷನ್ ಇದೆ, ಬನ್ನಿ ನಾವು ಹೋಗಿ ನೋಡೋಣ ಅಂದ್ಲು. ನಿತ್ಯ, ವರ್ಷ, ಅಮ್ಮ, ಅಜ್ಜಿ ಎಲ್ಲರನ್ನೂ ಕರಿ, ನಾವೇ ಹೋದರೆ ಏನು ಚೆನ್ನಾಗಿರುತ್ತೆ ಅಂದ್ಲು. ವರ್ಷ, ಅಯ್ಯೋ ನಿತ್ಯಕ್ಕ, ದೊಡ್ಡೋರ ಜೊತೆ ಚಿಕ್ಕವ್ರಿಗೆ ಏನು ಕೆಲಸ, ಅವ್ರಿಗೆ ಏನು ಬೇಕೋ ಅದನ್ನು ನೋಡ್ಕೋತಾರೆ, ನಮ್ಗೆ ಏನು ಬೇಕೋ ಅದನ್ನು ನಾವು ನೋಡ್ಕೊಳ್ಳೋಣ ಬನ್ನಿ ಅಂತ ಹೇಳ್ಕೊಂಡು ಹೋದ್ಲು. ಅವಳು ಹೇಳಿದ್ದು ನಿಜಾನೇ ಅಲ್ವಾ? ಅವರ ಜನ್ರೇಷನ್ ನಮ್ಮ ಜನ್ರೇಷನ್ ಬೇರೆ ಬೇರೆ ಇರುತ್ತೆ. ಅವ್ರಿಗೆ ಇಷ್ಟ ಆಗಿದ್ದು ನಮ್ಗೆ ಇಷ್ಟ ಆಗಲ್ಲ, ನಮ್ಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗಲ್ಲ. ಸೊ ಅವ್ರವ್ರ ಇಷ್ಟ ಅಂತ ಬಿಟ್ಬಿಡ್ಬೇಕು. ವರ್ಷ ನಿತ್ಯ ಇಬ್ಬರು ಸ್ಯಾರಿ ನೋಡ್ತಾ ಇದ್ರು. ನಿತ್ಯ, ವರ್ಷ, ಇಲ್ಲಿ ನೋಡು, ಈ green and golden border sari ರಾಧಾಕಂಗೆ ತುಂಬ ಚೆನ್ನಾಗಿದೆ, ತಗೊಳ್ಳೋಣ. ವರ್ಷ, ಓ ವಾವ್, ಸೋ ನೈಸ್, ಚೆನ್ನಾಗಿದೆ, ತಗೊಳ್ಳೋಣ ಅಕ್ಕ. ಎಕ್ಸ್ಕ್ಯೂಸ್ ಮೀ, ಇದನ್ನು ಸಪ್ರೇಟಾಗಿಡಿ ಮತ್ತು ಇನ್ನೂ ವೆರೈಟೀಸ್ ತೋರಿಸಿ ಅಂತ ಅಲ್ಲಿದ್ದ ಸೇಲ್ಸ್ ಸ್ಟಾಫ್ಸ್ಗೆ ಕೇಳಿದ್ಲು. ಶರತ್ ನಿತ್ಯ ಎಲ್ಲೋದ್ಲು ಅಂತ ಕಣ್ಣಲ್ಲೇ ಹುಡುಕ್ತಿದ್ದ. ಲಾವಣ್ಯ, ಶರತ್, ನನಗೆ ಸ್ಯಾರಿ ನೀವೇ ಸೆಲೆಕ್ಟ್ ಮಾಡಬೇಕು, ಓಕೆನಾ, ಬನ್ನಿ ಆ ಸೆಕ್ಷನ್ಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ಲು. ವರ್ಷ ನಿತ್ಯ ಇಬ್ಬರು ಇರೋ ಕಡೆ ಲಾವಣ್ಯ ಶರತ್ ಕೂಡ ಬರ್ತಾರೆ. ವರ್ಷಗೆ ಒಂದು ಕಾಲ್ ಬರುತ್ತೆ. ನಿತ್ಯ ಅಕ್ಕ, ಅಪ್ಪ ಕಾಲ್ ಮಾಡ್ತಿದ್ದಾರೆ, ನೀವು ನೋಡ್ತಾ ಇರಿ, ನನ್ನ ಕಾಲ್ನಲ್ಲಿ ಮಾತಾಡಿ ಬರ್ತೀನಿ, ಓಕೆನಾ ಅಂತ ಹೇಳಿ ವರ್ಷ ಹೋದ್ಲು. ನಿತ್ಯ ಸ್ಯಾರಿ ನೋಡ್ತಾ ನಿಂತಿದ್ಲು. ಶರತ್ ನಿತ್ಯನ ನೋಡ್ತಾನೆ. ಮನ್ಸಲ್ಲಿ, ಓ ಈ ರಾಕ್ಷಸಿ ಇಲ್ಲೇ ಇದ್ದಾಳೆ, ಲಾವಣ್ಯ ಬಾ ಅಲ್ಲಿ, ನಿತ್ಯ ಇದ್ದಾಳೆ, ನೀನು ಅಲ್ಲೇ ನೋಡುವೆ ಅಂತ ಅಂದ. ಲಾವಣ್ಯ, ಏನು ನಾನು ಅವಳ ಜೊತೆ ನೋಡೋದಾ, ಸೋ ಸಿಲ್ಲಿ, ಅವಳ ರೇಂಜ್ಗಿರೋ ಸೀರೆ ಸೆಲೆಕ್ಟ್ ಮಾಡ್ತಾ ಇರ್ತಾಳೆ, ನಮ್ಮ ರೇಂಜ್ಗೆ ಬೇರೆ ಅಂತ ಈ ಕಡೆ ಸೆಕ್ಷನಲ್ಲಿ ನೋಡ್ತಾ ಇರ್ತಾಳೆ. ನಿತ್ಯ ಎಷ್ಟೊತ್ತಾಯಿತು ಈ ವರ್ಷ ಬರಲೇ ಇಲ್ಲ ಅಂತ ಸುತ್ತ ನೋಡ್ತಾಳೆ. ಅಲ್ಲಿ ಲಾವಣ್ಯ ಶರತ್ ಇರೋದು ನೋಡಿ, ಓ ಇವರು ಇಲ್ಲೇ ಇದ್ದಾರಾ ಅಂದ್ಕೊಂಡು ತನಗಿಷ್ಟವಾದ ಎರಡು ಸೀರೆ ಹಿಡಿದು ಮಿರರ್ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ಲು. ಅದನ್ನು ಶರತ್ ಆಪೋಸಿಟ್ ಮಿರರ್ನಲ್ಲಿ ನೋಡ್ತಿದ್ದ. ನಿತ್ಯ ಬ್ಯೂಟಿಫುಲ್ ಡಿಸೈನರ್ ಸ್ಕೈ ಬ್ಲೂ ಮತ್ತು ಲೈಟ್ ಪಿಂಕ್ ಡಿಸೈನರ್ ಸ್ಯಾರಿಗಳನ್ನ ಹಿಡಿದು ನೋಡ್ತಿದ್ಲು. ಶರತ್ ಮನಸ್ಸಲ್ಲಿ, ವಾವ್, ಆ ಎರಡು ಸೀರೆಗಳು ನಿನಗೆ ತುಂಬ ಮ್ಯಾಚ್ ಆಗುತ್ತೆ ನಿತ್ಯ, ನೀನು ಯಾವ ಸೀರೆ ಹಾಕ್ಕೊಂಡ್ರು ಪ್ರಿನ್ಸೆಸ್ ಥರಾನೇ ಕಾಣೋದು ಅಂತ ಮಿರರ್ನೇ ನೋಡ್ತಾ ನಿಂತಿದ್ದ. ನಿತ್ಯ ಎರಡು ಸ್ಯಾರಿಗಳನ್ನು ಇಷ್ಟಪಟ್ಟು ಮತ್ತೆ ಪ್ರೈಸ್ ನೋಡಿದ್ಲು. ಅವು ತುಂಬ ದುಬಾರಿ ಆಗುತ್ತೆ, ಒಂದೊಂದು ಸ್ಯಾರಿ ಬೆಲೆ 5 lakhs ಇರುತ್ತೆ. ಯಪ್ಪ, ದೇವ್ರೇ, ಇಷ್ಟೊಂದಾ, ಬೇಡ ಇದ್ರ ಸಹವಾಸ ಅಂದ್ಕೊಂಡು ಆ ಎರಡು ಸೀರೆನೂ ಅಲ್ಲೇ ಇಟ್ಟು ಅಲ್ಲಿಂದ ಹೋಗ್ತಾಳೆ. ಶರತ್ ಆಶ್ಚರ್ಯದಲ್ಲಿ, ಯಾಕೆ ಆ ಸೀರೆ ಈ ರಾಕ್ಷಸಿಗೆ ಮುದ್ದ ಕಾಣ್ತಿತ್ತಲ್ಲ, ಯಾಕೆ ಅಲ್ಲೇ ಇಟ್ಟು ಹೋಗ್ತಿದ್ದಾಳೆ ಅಂದ್ಕೊಂಡು ತಾನು ಆ ಸೆಕ್ಷನ್ ಕಡೆ ಬಂದ. ನಿತ್ಯ ಇಟ್ಟ ಆ ಸ್ಯಾರಿಗಳನ್ನ ಎತ್ಕೊಂಡು ನೋಡ್ತಾನೆ. ಮತ್ತೆ ಪ್ರೈಸ್ ನೋಡಿ, ಓ ಪ್ರೈಸ್ ಜಾಸ್ತಿ ಇದೆ ಅಂತ ಬಿಟ್ಟು ಹೋಗ್ತಾ ಇದ್ದಾಳೆ ರಾಕ್ಷಸಿ ಅಂತ ನಗ್ತಾ ಆ ಎರಡು ಸ್ಯಾರಿನ ನೋಡ್ತಾ ನಿಂತಿದ್ದ. ಲಾವಣ್ಯ ಅಲ್ಲಿಗೆ ಬಂದ್ಲು. ವಾವ್ ಶರತ್, ಈ ಸ್ಯಾರಿ ನಂಗ, very beautiful, I am so lucky. ನನ್ನ ಹುಡುಗನಿಗೆ ನನಗೋಸ್ಕರ ಎಂಗೇಜ್ಮೆಂಟ್ ಆ್ಯಂಡ್ ಮ್ಯಾರೇಜ್ಗೆ ಸ್ಯಾರಿ ಸೆಲೆಕ್ಟ್ ಮಾಡ್ದ ಅಂತ ಖುಷಿ ಪಡ್ತಾಳೆ. ಶರತ್, ಲಾವಣ್ಯ, ಈ ಸ್ಯಾರಿ ನಿನಗೆ ಸೂಟ್ ಆಗಲ್ಲ, ಅದರಲ್ಲೂ ಇದು ಎಂಗೇಜ್ ಆಗೋಯ್ತು ಅಂದ. ಲಾವಣ್ಯ, ಏನು ಎಂಗೇಜಾ, ಯಾರು ತೊಗೊಂಡ್ರು ಹೇಳು, ನಾನು ಅವರಿಂದ ಕಿತ್ಕೊಂಡು ಬರ್ತೀನಿ ಅಂದ್ಲು. ಉಳ್ದಿದೆ ಎಲ್ಲರ ಹತ್ರ ಬರೀ ಕಿತ್ಕೊಳ್ಳೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋ ಬುದ್ಧಿ ಅಂತೂ ಇವಳಿಗಿಲ್ಲ. ಶರತ್, ಇನ್ನೊಬ್ಬರಿಂದ ಕಿತ್ಕೋಬಾರ್ದು, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ಸ್ಯಾರಿ ನಿನಗೆ ಬೇಡ, ಯಾರ್ದೋ ಪಾಪ, ನಡಿ ಹೋಗೋಣ ಅಂತ ಅವಳ ಮುಂದೆ ಅಲ್ಲೇ ಇಟ್ಟು ಹೋದ.